Akashvani Mangalore Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ.
ಕಟ್ಟು ಕಟ್ಟಲೆ ದೈವ ಕರ್ಸಲೆ ಕೊರ್ಪಿ ನುಡಿತ್ತ ಮಾನೆಚ್ಚಿ.
ಬನ್ನಂಜೆ ಬಾಬು ಅಮೀನೆರೆನ ಮಾನೆಚ್ಚಿ.
ಓ ಒಂದು ಐಲು ಸುಯಿಲದ ವ್ಯರ್ಥ ಜತ್ತದ ಮಾನೆಚ್ಚಿ. ಓ ಒಂದು ಐಲು ಸುಯಿಲದ ವ್ಯರ್ಥ ಜತ್ತದ ಮಾನೆಚ್ಚಿ. ಸಾರೆ ಬಾರೆದ ಸೇಲೆ ನಡಕಿದ ಬೇಲೆ ಕಾಲದ ನಿಚ್ಚೋದ ಓ ಮಾನಚ್ಚಿ ಮಾನೆಚ್ಚಿ ಓ ಮಾನೆಚ್ಚಿ.
ಇದಮುಟದ ಕತೆ. ಬೈಲಡ್ಕ ಬೂಡುದ ಎಂಕಪ್ಪ ಪೂಂಜೆರೆಗ್ ತನರ್ದು ಬೊಕ್ಕ ಗುತ್ತುದ ಕಾರುಬಾರು ತೂಪು ನೇರು ಪನ್ಪಿ ಆಲೋಚನೆ ಶುರುವಾಂಡ್. ಅರ್ವದೆ ಕಾಂತು ಪೂಂಜೆ ಇತ್ತೆನಾಂಡಲ ಆಯನ ಬುದ್ಧಿ ಒಂತೆ ಮಂದ. ಅಂಚನೆ ಬುಡುಂಡ ತನರ್ದು ಬೊಕ್ಕ ಗುತ್ತುಗು ನಿಲ ಇಜ್ಜಾಂದೆ ಆವು ಪಂಡ್ದು ಎನ್ನೊಂಡಿನ ಪೂಂಜೆರು ತನ್ನ ಪಾಸಾಡಿದ ಪಿಜಿನ ಪಂಡಿತೆರ್ನ ಇಲ್ಲಗ್ ಪಾತೆರಿಯರೆ ಬರ್ಪೇರು. ನನ್ನ ದುಂಬುಗು.
ಮಾಯಾಜೋಗದ ಸನ್ನಿ ಸಲುಗೆಡೆ ನೆಲೆ ಸತ್ಯಲೆ ಮಾನೆಚ್ಚಿ. ಒಂದು ತುಳುವ ಮಣ್ಣದ ಮಾಯಾ ಮದಿಪುದ ಮಾನೆಚ್ಚಿ. ಮಾಯಾಜೋಗದ ಸನ್ನಿ ಸಲುಗೆಡೆ ನೆಲೆ ಸತ್ಯಲೆ ಮಾನೆಚ್ಚಿ.
ಪೂಂಜೆರು ಕಾಂತುನ ದುಂಬು ಪಿರೋನು ಪಂಡಿತೆರೆಡ ಪಾತೆರಿಯೆರು. ಕಡೆಕ್ ಪಂಡಿತೆರೆ ಈರು ಪಂಡಿಲಕ ಈತು ಮಲ್ಲ ಅರಸ್ತನದ ಅಧಿಕಾರ ಆಯಗ್ ಎಂಚ ಬುಡ್ದು ಕೊರ್ಪಿನೆ ಪನ್ಲೆಗೆ ಎಣ್ಣು ಎಣ್ಣುದು ಕಡೇಕ್ ಯಾನೊಂಜಿ ತೀರ್ಮಾನಗು ಬೌದೆ. ಎನ್ನ ಮಲ್ಲ ಮಗಲಿನ ಕಾಂತೂ ಕೊನತದು ಮದ್ಮೆ ಮಲ್ತದು ಕೊರುಂಡ ಎಂಚ ಐಕೆ ಇರೆನು ಲೆಪುಡ್ನಿ ಈರ್ ಪನ್ಲೆ ಯಾನ್ ಎಂಚಿನ ಮಲ್ಪೊಡು ಪಂದು ಕೇಂಡೇರು. ಪಿಜಿನ ಪಂಡಿತೆರು ಈತ್ ಪಾತೆರ ಕೇಂದು ಒರ ಮಂಡೆದ ಜೊಟ್ಟುನು ಕುಡ್ತುದು ಕಟ್ಟಿಯೇರು. ಪಂಡಿತೆರ್ನ ಇರಿಯರೆ ಕಾರ್ಲೊಡ್ದಿಂಚಿ ತರೆಸೂಡಿ ಕಟ್ಟುನಾತ್ ಆಂಜೋವುಲು ಕೂಜಲು ಬುಡೊಂದಿತ್ತೇರು. ಪೊಂಜೋವುಲೆಕ್ಕಾನೆ ಪೂತ್ತ ಚೆಂಡು ಮುಡ್ತೊಂದಿತ್ತೆರಿಗೆ. ಇತ್ತೆ ಪೂ ಮುಡಿಪಿನವು ಕಡಿಮೆ ಆತಂಡು. ಆಂಡ ಸೂಡಿ ಕಟ್ಟುನವು ಅಂಚನೆ ತರೆಡ್ದು ತರೆಕ್ ಬರೊಂದುಂಡು. ಪೂಂಜೆರೆ ನಮ್ಮ ಜಾತಿ ಕಟ್ಟಡು ಅಡ್ಡಿಜ್ಜಿ. ಇರ್ನ ಮಗಲು ಪಂಡ ತಮ್ಮಲೆ ಮಗಲತ್ತ ಉಂದು ಒಂಜಿ ಲೆಕ್ಕೊಡು ಅಧಿಕಾರದ ಪಟ್ಟ. ಕುಡೊಂಜಿ ಕಡೆಟ್ ಈರು ಉಪ್ಪ ಮುಟ್ಟ ಎಡ್ಡೆ ಪಡ್ಕೆಗ್ ಈರು ಜಬದಾರಿ. ಊರ್ದ ಆಯನ ಬಲಿಕ್ ಕೋಲ ಕೋರ್ತಟ್ಟುಗು ತರೆತ್ರ ಕಟ್ಟೆರೆ ಕುಡೊರಿಯನ ಲೆಪ್ಪುನ ಅಗತ್ಯ ಇಜ್ಜಿ. ಇರೆಡ್ದು ಬೊಕ್ಕ ದೇವಿರ್ ಮಲ್ಲೆ ಆರೊಂಜಿ ತಾದಿ ತೋಜಪವೇರು. ಈರು ದುಂಬು ಪೋಲೆ ದಾಲ ಪೊಡಿನೆ ಬೊಡ್ಚಿ ಪಂಡೇರು ಪಂಡಿತೆರು. ಅದಗನೆ ಪೂಂಜೆರೆಗ್ಲ ಸನ್ಮಂತ ಆಯಿನಿ. ಅದಗ ಕಾಂತು ಪೂಂಜೆರೆಗ್ 23 ವರ್ಷ, ಸಾವಿತ್ರಿಗ್ 17 ವರ್ಷ. ಪೊಣ್ಣು ಮಲ್ಲೆ ಆಯಲು. ತಮ್ಮಲಡ್ಲೆಡ ಪಂಡಿಗಿನೆ ದಾನಿ ಅಮಸರ ಪನ್ಪೇರು. ಎನದಾರೆ ಏಪಾತಿನಿ ಇರೆಗ ನೆನಪುಜ್ಜೆ ಎಂಕ ಅದಗ 12 ವರ್ಷ. ಎನ ತಿದ್ದೆಪ್ಪೆಗು ತೊಟ್ಟಿಲ್ದ ಬಾಲೆಡೆ ದಾರೆ ಮೈದೆರಿಗೆ. ಈರ್ದಾಲ ತರಕೊನುಜರು ಪಂದ್ ಪೂಂಜೆರ್ನ ಗುರ್ಕರ್ದಿ ಬೂಡುಗು ಬತ್ತಿನದಗ ಬಂಗ್ರ ಬರೊಂದುಪ್ಪುವೆರು. ತುಳುನಾಡು ದುಂಬುದ ಕಾಲೊಡು ಪೊಣ್ಣು ಪೊಂಜವಾವಡ್ದು ದುಂಬು ಮದ್ಮೆ ಮಲ್ಪುನವೇ ಬರಮು. ಊರು ಸುದರೊಂದು ಬರ್ರೆ ಪಸಿ ಬೊಕ್ಕ ಕಿಂಜ ಪಿರೆಯೋಡು ಮದ್ಮೆ ಮಲ್ಪುನವು ಕಡಿಮೆ ಆಂಡ್. ಮೂಲೆ ಮೂಲೆಡು ಇತ್ತೆಲಾವು ನಡತೊಂದುಂಡು. ಎಂಕಪ್ಪ ಪುಂಜೆರು ಬೊಲ್ಲೆಡ್ದು ನನ್ಕಡ್ಲೆನು ಬೂಡುಗು ಕಡಪುಡಿಯರು. ಅರ್ನ ಗುರ್ಕರ್ದಿಲ ಒಟ್ಟುಗು ಬತ್ತಿರು. ಪೂಂಜೆರು ಪೊದು ಪಂಚತಿಗೆ ಮಲ್ಪುನಗ ಇತ್ತಿನವೆನು ಇತ್ತಿಲೆಕ ಪಂಡೆರು. ತೂಲೆ ಇಂಚಿನ ಅಣಗ್ ಎಂಚ ಬಾವೆರು ಪೊದು ಪಂಚತಿಗೆ ಮಲ್ತಂದುಲ್ಲೆರು ಪಂಡದು ಏರ್ಲ ಎಣ್ಣಡೆ. ಸಾವಿತ್ರಿ ಎನ ಮಗಲು, ಕಾಂತು ಎನ ಅರ್ವದೆ. ಆಯವಂತೆ ಮಬ್ಬು ಪನ್ಪಿನವೆನು ಬುಡುಂಡ ಬೊಕ ಎಡ್ಮೆದ 7 ಅಂಶದಾತ್ ಕಡಿಮೆ ಇಜ್ಜಿ. ನಿಗಲು ಎಂಚಿನ ಪನ್ಪರು ಪಂದು ಕೇಂಡೇರು. ಅದಗ ನನ್ ಕಡ್ಲು ಬಾವಿರೆ ತುಲು ಕಟ್ಟಡು ಎಂಕ್ಲು ಪೊಣ್ಣಗು ತಮ್ಮಲೆಡ್ಲು ಮದ್ಮೆ ಮಲ್ತದು ಕೊರೊಡಿತ್ತುಂಡು ಮೂಲು ಅಂಚಿನ ಪಂಚತಿಗೆ ಬರ್ಪುಜಿ. ಕಾಂತನ ಇಸಯ ಎಂಕ್ಲೆಗ್ಲ ತಿರಿದಿನವೇ ಒಟ್ಟುಡು ಪೊಣ್ಣು ಅಕ್ಕದ ಕಡೆಕ್ಕೆ ಸೇರಿಲ ಕಾಂಡು ಪಂದು ಪಂಡೇರು. ಕೊಡಿ ತಿಂಗೊಳ್ಡು ಬೈಲಡ್ಕ ಬೂಡುಡೆ ದಾರಿದ ಮದ್ಮೆ ನಡತ್ತುಂಡು. ಬೊಲ್ಲೆಡು ಇಲ್ಲದ ಪಂಜಿರ್ಲೆ ಕೋಲಲ ಉಂದೇ ಪೊರ್ತುಗು ಆದು ಪೋಂಡು. ಬೂಡುದ ಎರೇರ್ನ ಸತ್ತೆನ ಕಾಂತು ಪೂಂಜೆರ್ನ ಭಾಗ್ಯನ ಬೂಡು ಪೊಗ್ಗಿನ ಪೊಣ್ಣು ಮಗಲು ಸತ್ಯದ ಕಾಲದ ಸಾವಿತ್ರಿ ಲಕ್ಕನೆ ಇತ್ತೋಲು. ಬೂಡುದ ಪೊಣ್ಣುಲು ಪಾಸಾಡಿದಾಂತೆ ಪಿದೈ ಪೋವಯರು. ಸಾವಿತ್ರಿಲ ತಮ್ಮಲಡ್ಲೆನ ಅದ್ದು ಬಸ್ತುಡೆ ಬುಲೆದಿನಾಲು. ಆಲ್ನ ತಮ್ಮಲೆ ಮೆನ್ಕ ಸೆಟ್ರು ಬೊಲ್ಲೆ ಕಟ್ಟಿಂಗೇರಿಡು ಮದಿಪುಡು ಬಾರಿ ಬಿರ್ಸೆ. ಅರೆಗ್ ಅಂಚನೆ ಮರ್ಯಾದಿ. ಇಲ್ಲಡು ಜೋಕುಲ್ಡ ಏಪಲ ಒಂಜಿ ಇಲ್ಲಡು ಪೊಣ್ಣು ಮಾಲಚಿಮಿ ಅಲೆಡ್ದಾದೆ ಸಿರಿ ಸಂಪೊತ್ತು ಕೂಡ್ದು ಬರ್ಪುನೆ. ಇಲ್ಲದ ಮರ್ಯಾದಿ ಆ ಇಲ್ಲಡು ಪೊಣ್ಣು ಎಂಚ ಬದುಕೊಂದುಲ್ಲಲು ಕಿದೆಟ್ಟು ಎರ್ಲು ಎಂಚ ಉಲ್ಲ ಪನ್ಪಿನೆಟ್ಟು ತೆರಿಯೋಡು. ಪೊಣ್ಣು ಪಾತ್ರಿನವು ಕುಬಲಗು ಕೇನೆರೆಗಾವಂದು ಕಡಂದ ಕಲ್ದ ಸೌದ ಚಾವಡಿಗು ಕೇನರೆ ಆವಂದು ಪಣ್ದು ಪನ್ವೇರು. ಅವು ಆವೆರೆಗ್ಲಾ ಅಂದು ಒಂಜಿ ಎಲ್ಲೆಗು ತೆರಿದಾ ತೆರಿಯಂದನ ಪೊಣ್ಣು ಕಾರು ಜಾರಿಯೊಲ್ಡ ಇಲ್ಲ ಗುರ್ಕರೆ ನಾಲಿಗು ಬಲ್ಲು ಗೆತನೊಡಾವು. ಊರಿಲ್ಲಡು ಆಯ್ಗು ತರೆದೇರ್ತದ ಬದುಕೆರೆ ಸಾಧ್ಯ ಆವಂದು. ಅಂಚಾದು ಮದ್ಮಲಾಯಿನ ಪೊಣ್ಣು ಪಿದೈ ಪೋವಡ್ಡ ಅಲ್ನ ಸಂಗದ ಪಾಸಾಡಿ ಬೋಡುತ್ತುಂಡು. ಸಾವಿತ್ರಿ ಬೈಲಡ್ಕ ಬೂಡುಗು ಬಲತ್ತ ಕಾರು ಉಲೈ ಪಾಡ್ದು ಪೊಗ್ಗಿಯೋಲು. ಆಲು ಕುಡೋರ ತನ್ನ ಅಪ್ಪೆಲ್ಲನು ಎಣ್ಣಿನೇ ಇಜ್ಜಿ. ಸುಧಾರ್ಕೆದ ಮಟ್ಟಗು ಬೂಡುಗು ಬೋಡುತ್ತಿಲೆಕನ ಪೊಣ್ಣು. ಒಂಜಿ ಕುಚ್ಚನ ಇಜ್ಜಿ ಸೆಡಕ ಇಜ್ಜಿ. ಏರೆಂಚಿನ ಪಂಡೆರಂಡಲ ಮೋನೆಡು ತೆಲಿಕೆನೆ. ಸಾವಿತ್ರಿ ಬತ್ತಿ ಬೊಕ್ಕ ಬೂಡುಡು ಮಾತ ಕಾರ್ಬಾರ್ಲ ತನ್ನವೇ ಪಂಡದು ಒಂಜಿ ದಿನಲ ತೋಜಜಲು. ದುಂಬುಡು ಕೂಡು ಕುಟುಂಬದ ಎಚ್ಚಿ ಕಟ್ಲೆ ಎಂಚತ್ತುಂಡು ಅಂಚನೆ ನಡತ್ತುಂಡು. ಎಂಕಪ್ಪ ಪುಂಜೆರ್ಲ ಮಗಲ್ನ ಕಾರ್ಬಾರ್ ತೂದು ಉಡಲುಡು ಯಾನು ಮಲ್ದಿನ ಬೇಲೆ ಸಾರ್ತಿ ಕಾಂಡು. ಈ ಪೊಣ್ಣು ಬೂಡುದ ಮರ್ಯಾದೆ ಒರ್ತುಲು ಪಂಡದು ಎಣ್ಣೀರು. ಪೂಂಜೆರು ಅವ್ವೇ ವರ್ಷ ರಡ್ಡು ಪೊಣ್ಣುಲೆಗ್ಲ ದಾರೆ ಮೈತು ಕೊರ್ದು ಕೈದೆಕೊಂಡೆರು. ಕಣಂಜಾರು ಪಟ್ಲೆರು ಸೂರ್ಯಣ್ಣ ಸೆಟ್ರೆ ಮಗೆ ವಿಠಲಗ್ ರಡ್ನೆ ಮಗಲು ಗುಲಾಬಿನ ಕೊರ್ನಿ. ಕಡೆತ್ತ ಮಗಲೆಗು ಉಗ್ಗೆಲೊಟ್ಟುದ ಪೊದು ಆಂಡು. ಅವ್ವೇ ವರ್ಷ ಮಾಲಿಂಗೇಶ್ವರ ದೇವರಿಗು 7 ದಿನತ್ತ ಆಯನ ನಡತ್ತಂಡು. ಕೋಲ ಬಲಿಕ್ ಬೂಡುದ ಪುಸ ಪುದ್ದೇರ್ನು ಮಾತ ಸೇರಿಯರು. ಮೂಜಿ ದಿನ ಕರಿದು ಪಿಲ್ಚಂಡಿ ಸಾನದ ಎದುರು ಕೋರ್ತಟ್ಟ ಬೊಕ್ಕ ಕೋಲ ನಡತ್ತಂಡು. ಪಿಲ್ಚಂಡಿನ ಕೈಟ್ ಜೋಡು ಗದ್ದಿಗೆದ ಪುರ್ಸಾದಗು ಎಂಕಪ್ಪ ಪೂಂಜೆರ್ನ ಒಟ್ಟುಗು ಕೈ ಕೊರ್ನಗ ಪಿಜಿನ ಪಂಡಿತೆರ್ನ ಕಣ್ಣಡು ದಿಲಿ ದಿಲಿ ನೀರ್ ಜತದು ಪೋಂಡು. ಪಿಲ್ಚಂಡಿ ಮಾತ್ರ ಸತ್ತೆದ ನುಡಿಕೊರಿಯೇ. ಯಾನ್ ಕೈರೊಟ್ಟು ಬಿರಂದೊಟ್ಟುದ ಊರುಡು ನಿಲೆಯಾತಿನ ಸತ್ತೆ. ಇನಿ ಮಾನೆಚ್ಚಿಡು ಬತ್ತದು ಮಡಸ್ತನೊಗು ಜೋಡು ಗದ್ದಿಗೆದ ಪುರ್ಸದ ಕೊರ್ಪಿನ ಅಮೂರ್ತ ಗಲಿಗೆ ಮರಬುಡ್ದು ಫಲತಾಲುನ ಕಾಲ ಕೂಡ್ದು ಬತ್ತಂಡು. ಚಿಂತೆ ಮಲ್ತ ನೋಡ್ಚಿ ಪುರ್ಸದ ಪತ್ತಲೆ ಸತ್ತೆ ಕಾತದು ಕೊರ್ಪೆ ಪಂಡದು ಆಯ್ ಅಭಯ ಕೊರಿಯೇ.
ಕೋಲ ಆದ್ ಮೂಜಿನೇ ದಿನ ನಟ್ಟಿಲ್ಲಡು ಮದ್ದೆನದ ಒಣಸಾಂಡು ಜೋಕುಲು ಪಿದಯಿ ಗೊಬ್ಬೊಂದಿತ್ತ. ಮಲ್ಲ ಜೋಕುಲು ಸಾಲೆಗು ಪೋತ. ಪಿಜಿನ ಪಂಡಿತೆರು ಬಲತ ಕೈನ ತರೆಅಡಿಕ್ ದೀದ್ ಅಡೆಗೆ ಎರ್ಗುದೆರು. ಮರ್ಮಲ್ ತಿರ್ಮಲೆ ಅಲ್ಲೇ ಮರ್ಗಿರಿಡು ಬಾಲೆಗ್ ಮಿರೆ ಕೊರೊಂದುಲ್ಲಲು. ಅಂದ ಮಗ ಒಂತೆ ಬಾಜೆಲ್ ಕೊರ್ಲ ಪಂತಿನವು ಕೇಂದುಂಡು. ಬೊಕ್ಕ ಸೊರ ಲಕ್ಕುಜಿ. ಆಲು ಗಡಿಬಿಡಿಟ್ಟು ಲಕ್ಕದು ಬಾಜೆಲ್ ಕನತಲು. ಬಾಲೆ ನಿಟ್ಟಿಲ್ಡೆ ಉಂಡು. ಬಗ್ಗದು ಮಾಮೋ ಬಾಜೆಲು ಪರ್ಲೆ ಪಂಡಲು. ಅರೆನ ಸುದ್ದಿಜ್ಜಿ. ಬಾಜೆಲು ಬಾಯಿಗೆ ಮೈಪುನಗ ಕಡೆ ಬಾಯಿಡ್ದು ಜತ್ತು ಪೋಂಡು. ಆಲು ಬೊಬ್ಬೆ ಪಾಡಿಯೊಲು. ಮಾತ ಸೇರಿಯರು. ನಟ್ಟಿಲ್ಲದ ಪರತರೆ ಮಗರಂಡು. ಪಿಲ್ಚಂಡಿ ಪುರ್ಸದ ಕೊರ್ನಗ ಸತ್ತೆದ ನುಡಿ ಕೊರ್ದಿತ್ತೆ. ಕೈರೊಟ್ಟುಡು ಸೀಂತ್ರಿ ಸುಬ್ಬಯಣ್ಣೆ ಪಂಡ ಕಿಂಜ ಜೋಕುಲೆಡ್ದು ಪಸಿನ ಜಬ್ಬರೆ ಮುಟ ಮಾತಿರೆಗ್ಲ ಗೊತ್ತು ತಿನವೇ. ಅವು ಎಂಚಂದು ಕೇಂದ್ರೆಗೆ ಇಜ್ಜಿ. ಆತು ಕಾರುಬಾರ್ದ ಸುಬ್ಬಯ್ಯಣ್ಣೆ ದೇಕಿದ ಆಲಕಟ್ಟು ನಡುಪಿರಯ ಕರಿದುಂಡು. ಆರ್ನ ಜೀವಮಾನೋಡೆ ಮೋನೆ ನಿಲಿಕೆ ಗಡ್ಡ ಬೌದಿನ ಇಜ್ಜಿ. ಅರೇನು ಏಡು ಗಡ್ಡದಾರು ಪಂಡದು ಕೆಲವೆರು ತಮಾಸೆ ಮಲ್ಪುನ್ಲ ಉಂಡು. ರಡ್ಡು ಕೂಲಿ ಎದುರು ಬತ್ತದು ಸವಾರಿ ಗಾಡಿದ ಲಾಟಿನ ಕಟ್ಟಿಲೆಕ ಸುಬ್ಬಯ್ಯಣ್ಣನ ಗುರ್ತ ತೆರ್ತು ಕೊರೊಂದಿತ್ತುಂಡು. ನಡುವಂತೆ ಜಗ್ಗದುಂಡು. ಬಜಿಲು ಬಣ್ಣಂಗಾಯ್ದ ಮುರ್ಕು ರಡ್ಡು ರಟ್ಟೆಡ್ಲ ಪಿದಯಿ ನಿಲ್ಕ ಒಂದುಂಡು. ಮೋನೆ ನಿಲೀಕೆ ಕೊಂಬ ಮೀಸ, ಸೊಂಟಡೊಂಜಿ ಅಡ್ಡ ಕುಂಟು, ಪುಗ್ಗೆಲಿಡು ಎಲತ್ರ. ಕಾಂಡೆಲಕ್ಕದು ಮೀದು ತುಳಸಿಗೊಂಜಿ ಅಡ್ಡಬೂರಂದೆ ಆರು ಪಿದೈ ಬರಯರು. ನಿಸಲ್ಡು ಗಂಧನಾಮ ತಪ್ಪೆರೆಗಿಜ್ಜಿ. ಕೈಟೊಂಜಿ ಕಿಂಜ ಕೋಲು, ಅವೆನು ದಂಟೆಂದು ಪನ್ಕನ ನಿಲಕ ಊರೆಗು ಸಿಕ್ಕುಜ್ಜಿ. ಆನ ಪತ್ತೆಡು ನಾಯೆದುರು ಬತ್ತಿಗಿನೆ ಕುಟ್ಟೆರೆಗು ಅತ್ತಡ ಜೋಕುಲಿನ ಪೋಡಿಗಟ್ಟವೆರೆ ಆ ಪುಂಡಾತೆ ಅವು. ಸುಬ್ಬಯ್ಯಣ್ಣನ ಕೈಬಾಯಿ ಸುದ್ದ ಇಜ್ಜಿ. ಓಲು ಪೋಂಡಲ ಅರ್ನ ಸೀಂತ್ರಿ ಉಂಡೆ. ನರಮಾನಿ ನಂಜಿದ ಕುದುಪೆ. ಊರುಡು ನಡಪುನ ಅಂಕಾಯನ ಕಂಬುಲ ಸೋಡ್ತಿ ದೇವರನ ಕಟ್ಟೆ ಪೂಜಾ ಮಾತ ಕಡೆಟ್ಲ ಸುಬ್ಬಯಣ್ಣ ಉಲ್ಲೆರೆ. ಊರ್ದ ಪಂಚತಿಗೆಡು ಅಜಕೆ ಪಾತಿರ್ನಗನೆ ಒರಿಗುರ್ಕರೆ ದಂಟೆ ಬೀಜದು ದಕ್ಕದಿನೆಗೆ. ಆರ್ನ ಬಲತ್ತ ಕಾರೊಂತೆ ಚೊಟ್ಟಾತಂಡು. ನೆರ್ಪಣಿಕೇಂದ್ರೆ ನಾಸಿಗೆಲ ಇಜ್ಜಿ ಏಸಿಗೆಲ ಇಜ್ಜಿ. ಪಂಚತಿಗೆ ಮಿತಿ ಮೀರಿಂಡ ಸುಬ್ಬಯಣ್ಣೆ ಕೂಟೊಡ್ದು ಜತ್ತದು ಪೋಪಿನಾರು. ಅಂಚಂದು ಸುಬ್ಬಯಣ್ಣೆ ಇಲ್ಲಡು ಉನ್ಪಿನಿ ತಿನ್ಪಿನೆ ಕಡಿಮೆ. ರಾತ್ರಿಗೆ ಮಾತ್ರ ಇಲ್ಲದ ಒಣಸು. ದೈವ ದೇವರನ ದಯಟ್ಟು ಆರ್ನ ಇಲ್ಲದಕಲು ಮರ್ಯಾದಿಡು ಬದ್ಕೊಂದುಲ್ಲೇರು. ಊರ್ದ ಜವನಿರು ಸುಬ್ಬಯ್ಯಣ್ಣನ ತುಯರ್ಡ ಅಗಲ್ನಾತೆಗೆ ಪಾತ್ರೊಮ್ಮಿನ ಉಂಡು. ಎಕ್ಕಲೆ ಬಂಜಿದಾಯೆ ಉಣ್ಣಿನವು ಗೊತ್ತಾವಂದು, ಪೊಂಗರ ಕೂಲಿದಾಯೆ ಸೈತಿನವು ಗೊತ್ತಾವಂದು ಪಂಡದು. ಅರೆಗಲ ಇಡೀ ಕೈರೊಟ್ಟುಡು ಕೈಪುಕಾಯಿ ನಡ್ಪೇರು. ನೇಲ ನೇಲ ಬಿತ್ತಿಲು ನಿಲಿಕೆ ಬೇಂಡೆ ಪೀರೆ ಲತ್ತಂಡೆ ಗುಲ್ಲ ಮುಂಚಿ ಜನಕುಲೆಗು ಬಿತ್ತಿಲು ಕಾಪುನವೇ ಬೇಲೆ. ಓಲ ಬಿತ್ತಿಲ್ಡು ಬೇಂಡೆ ಮುಂಚಿ ಗುಲ್ಲ ಕಡಿಮೆ ಅಂಡ ಸೀಂತ್ರಿ ಸುಬ್ಬಯ್ಯಣ್ಣೆ ಆತಾದಿಡು ಪೋತಿರಂದೇ ಲೆಕ್ಕ. ಮೇರ್ನ ಕಲ್ಲಸೀಲ ಊರ್ದ ಜೋಕ್ಲೆಗು ಮಾತೆರೆಗ್ಲ ಗೊತ್ತುಂಡು. ಕೇಂಡ ಏರ್ಲ ಕೊರ್ಪೆರು. ಆಂಡ ಅಲ್ಪೇಸಿತನ ಬುಡೊಡೆ ಜೋಕುಲು ಒಂಜಿರಡ್ಡು ಸರಿ ಮದೆಟ್ಟು ದೆಂಗದು ಆರು ಬಿತ್ತಿಲಿ ಪೊಗ್ಗಿನನೆ ಪೊಯ್ಯ ದಕ್ಕದು ನೆರ್ಪನಿಲ ಕೇಂದೆರು. ಬಾಯಿ ಮೇಲ್ಡು ಸುಬ್ಬಯ್ಯಣ್ಣನ ಸೋಪವರೆ ಏರೆಗ್ಲ ಆವಂದು.
ಒಂಜಿ ದಿನ ಸೀಂತ್ರಿ ಸುಬ್ಬಯ್ಯಣ್ಣೆ ಬೈಲಡ್ಕ ಬೂಡುದ ಬಾಕಿರ್ ಕಂಡದ ಕಟ್ಟ ಪುನಿಟ್ಟು ನಡತೊಂದು ಪಿದಡಿಯರು. ಬಾರೆ ನಡ್ದು ಪೂಕರೆ ಪಾಡ್ನ ಪದ್ರಾಡು ಕೊಯ್ಲು ಬಾಕಿರೆ ಕಂಡ ಐತು ಮೂಲರ್ನ ಬುಡೆದಿ ರಾಧಕ್ಕೆ ಮೆಗ್ಗಿ ಬುಡೆದಿನ ಬಯಕೆಗ್ ಪಿದಡಿನಾಲು. ಅವ್ವೇ ಕಟ್ಟ ಪುನಿಟ್ಟು ಎದುರು ಬರೊಂದುಲ್ಲಲು. ಊರಿಲ್ಲಡು ಎಂಚಲ ನಡಪುಂಡು ಪರ್ಕಟ್ಟು ಕುಂಟು ತುಸೊಂದು ಅಂಚಿಂಚಿ ಪೋಂಡ ಏರ್ಲ ಮರ್ಯಾದೆ ಲೆಪ್ಪೂಜೆರು. ಆಂಡ ಅಪ್ಪೆಲ್ಲಡ್ದು ಕಂಡನಿಲ್ಲಗ ಪೋನಗ ಅಂಚ ಪುಂಡ ಐಟ್ಟುಲ ಬಯಕೆದ ಲೇಸು. ರಾಧಕ್ಕೆ ನಿರೆಕರೆಡ್ದು ಜರಿತ ಸೀರೆ ಪದ್ದೈ ಬಂಗಾರು ನಟ್ಟೊಗು ಕೊನತಲು. ಅಂಚ ಐತಾ ಒಂದು ಪಿದಾಡ್ದಿನಾಲು ರಾಧಕ್ಕೆ. ರಾಧಕ್ಕೆ ದೂರೊಡ್ದು ಬರ್ನಗನೆ ಸೀಂತ್ರಿ ಸುಬ್ಬಯ್ಯಣ್ಣನು ತುಯ್ಯೋಲು. ಅಡೇಗೆ ತಾದಿ ತಿಲಯೋಲು. ಅಡ್ಡಪುಣಿ ಪಸೊಂದು ಬೀಸ ಬೀಸ ಕಾರ್ ಕಲೆಯೋಲು. ಗೆಂದ ಗಿಡಿ ಅಕ್ಕಸೊಡು ಎತ್ತರೊಡು ರಾವಂದುಪ್ಪುಂಡು. ಭೂಮಿಡ್ದು ಮೈಲು ಕಟ್ಲೆ ದೂರೊಡು ಪುನಗ ತಿರ್ತು ಒಲ್ಪ ಪಪ್ಪು ಬೂರುಂಡಲ ಗಿಡಿಕ್ ತೋಜುಂಡು. ಸೀದಾ ಅಡೇಗೆ ರಾವೊಂದು ಬರ್ಪುಂಡು. ಆತು ಸೂಕುರ್ಮ ಗಿಡಿತ್ತ ಕಣ್ಣು. ಸೀಂತ್ರಿ ಸುಬ್ಬಯ್ಯಣ್ಣೆಲ ಗಿಡಿತ್ತ ಜಾತಿದಾರು. ರಾಧಕ್ಕೆ ದೂರಡೆ ಬನ್ನಗನೆ ವಾಮಯ ಕೊಡ ಅಲೆನು ತುಯ್ಯೇರು. ತೂದುಲೆತ್ತೇರು. ಓ ರಾಧೋ, ದೂರ ಪಿದಡಿನಯ ಇನಿ ನಿನನ್ ತೂಂಡ ಮದ್ಮಲೆ ಲಕ್ಕಾತ ಈತು ಐತ ಸಿಂಗಾರ ಮಲ್ತೊಂದು ದೂರ ದಲ ಗಮ್ಮತುಂಡ ಕೇಂಡೇರು ಸುಬ್ಬಯ್ಯಣ್ಣೆ. ರಾಧಕ್ಕೆಗು ಸುಬ್ಬಯ್ಯಣ್ಣನ ಪಾತೆರ ಕೇಂಡದು ದೀರ್ಸಲೆ ಮುಂಚಿ ನುರ್ತಿಲೆ ಕಾಂಡು. ಕಾಂಡೆ ಕಾಂಡೆ ಯಾನ್ ಏರ್ನ ಮೋನೆ ತೂದು ಸೈತೆನ ದಾನ್ನೋ ಮೇರೆ ಎದುರು ಸಿಕ್ಕೊಡ ಪಂಡದು ಪಂಡೊಂಡೇರು. ಈರೊಂಜಿ ಓಲು ಸಾರೆತಿ ಆಯರು ಪನ್ಲೆಗೆ ಇಲ್ಲು ಪಿದಡ್ನಗ ಕರಿಯ ಪುಚ್ಚೆ ಅಡ್ಡ ಬಲ್ತಿಲೆಕ ಪಂಡದು ರಾಧಕ್ಕೆ ಅವಲು ಉಂತಂದೆ ದುಂಬು ದುಂಬು ಪೋಯಲು. ಸುಬ್ಬಯ್ಯಣ್ಣೆ ಗುಣುಗುಣುಂದುದು ದುಂಬು ಬತ್ತೇರು. ಬಾಕಿರ ಪುಣಿತ ಉದ್ದೊಗುಲ ತಾರೆದ ತೋಟ. ಒಂಜೇ ಲೆಕ್ಕ ಬುಲೆದಿನ ತಾರೇಲು ದಿಂಜೆಲು ಬಂಜಿನಲೆ ಲಕ್ಕ ಕುಬೆನಿಲಿಕೆ ಕೈಲು ಪಸದು ನಾವು. ಬಾಕಿರೆ ಪುಣಿತ ಕಡೆಟ್ಟು ಬೂಡುದ ತಾರೆದ ತೋಟ ಸಿಕ್ಕೊಂಡು ತಲತಂಪುದ ಬಾಗಾಯ್ತು. 4 ಎಕ್ರೆಡ್ ದೈದೀದು 10 ವರ್ಷ ಕರೇಂಡು. ಒಡ್ಡು ನೀರುಗು ಬರಗಾಲ ಇಜ್ಜಿ. ತೂಯಿನಗಲ್ನ ಕಣ್ಣು ತಾಗುನಂಚ ಗೆಜ್ಜೆ ಕಟದಿಲೆಕ್ಕ ತಾರೆ ನಿಲಿಕೆ ಕೈಲು ಕೈಲು ತಾರಾಯಿ ಪಸೊಂದಿತ್ತುಂಡು.
ಓ ಒಂದು ಐಲು ಸುಯಿಲದ ಎರ್ತೆ ಜತ್ತದ ಮಾನೆಚ್ಚಿ. ಓ ಒಂದು ಐಲು ಸುಯಿಲದ ಎರ್ತೆ ಜತ್ತದ ಮಾನೆಚ್ಚಿ. ಸಾರೆ ಬಾರೆದ ಸುಯಿಲೆ ನಡಕಿದ ಬೇಲೆ ಕಾಲದ ನಿಚ್ಚೋದ.
ಇದ ಮುಟ್ಟ ಬನ್ನಂಜೆ ಬಾಬು ಅಮೀನೆರೆನ ಮಾನೆಚ್ಚಿ ಕಾದಂಬರಿ ಓದು ಕೇಂಡರು.
ಮಾಯಾ ಮದಿಪುದ ಮಾನೆಚ್ಚಿ.
ಶೀರ್ಷಿಕೆ ಗೀತೆದ ರಚನೆ ಬೊಕ್ಕ ಕಾದಂಬರಿ ಪ್ರಸ್ತುತಿ akshatha raj perla, ಸಂಗೀತ ರೋಹಿತ್ ಮಲ್ಪೆ, ನಿರ್ಮಾಣ ಲತೀಶ್ ಪಾಲ್ದಾನೆ. ನನತ್ತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ಒಂದು ತುಳುವ ಮಣ್ಣದ ಮಾಯಾ ಮದಿಪುದ ಮಾನೆಚ್ಚಿ. ಮಾಯಾ ಜೋಗದ ಸಂಧಿ ಸಲುಗೆಡನಲೆ ಸತ್ಯಲೆ ಮಾನೆಚ್ಚಿ. ತುಳುವ ನುಡಲ ಗುಂಡಡು ನಿಚ್ಚಲ ಮಾನೊಂಚಿ ಮಾನೊಂಚಿ ವಾ ಮಾನೆಚ್ಚಿ.